ಏನ್ ಮಾಡ್ತಿದ್ರು?
ಹಾ ಹಾ ಏನ್ ಮಾಡ್ತಿದ್ರು?
ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಿದ್ರು.
ಹಾ ಏನಾತ ಅವಾಗ?
ಶ್ರೀಶೈಲಕ್ಕೆ ಹೋಗುವಂತ ಟೈಮ್ದೊಳಗ ಎಲ್ಲಾರು ಕೂಡಿ ಶ್ರೀಶೈಲಕ್ಕೆ ಹೋಗುವಾಗ ಅಲ್ಲಿ ಒಂದು ದಗದಾಗಿತ್ತಮ್ಮ.
ಹಾ ಹಾ ಏನಾತು? ಹಾ ಹಾ ಏನಾತ ಅವಾಗ? ಹಾ ಏನಾತು?
ಯಾವ ಗಂಗಾಧರಯ್ಯ ಅನ್ನುವ ಒಂದು ಗಿಡದ ನೆರಳಿಗೆ ಹೋಗಿ ಜರ ವಿಶ್ರಾಂತಿ ಮಾಡ್ಬೇಕಂತ ಹೇಳಿ ಗಿಡದ ನೆರಳಿಗೆ ಹೋಗಿ ಕೂತ್ರು.
ಹಾ ಹಾ ಏನ್ ಮಾಡಿದ್ದ? ಏನ್ ಮಾಡಿದ್ರು? ಅವಾಗ ಏನಾತ್ರಿ?
ಗಿಡದ ನೆರಳಿಗೆ ಹೋಗಿ ಕೂತ್ರು.
ಏನಾತ ಅವಾಗ?
ಒಂದು ಗಿಡದ ಕೆಳಗ ಒಂದು ಊದಿನ ಕಡ್ಡಿ ವಾಸ ಬರ್ತಿತ್ತು.
ಹಾ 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 ಏನ್ ಮಾಡ್ತಾರ?
ಅವ್ರು ಎಲ್ಲಿ ಕೂತಿದ್ರಲ್ಲ, ಗಿಡದ ತೆಳಗ ಊದಿನ ಹೊಗೆ ಹಾರಿ ನಡೆದಿತ್ತು.
ಹಾ ಹಾ
ಹಿಂಗ ಊದಿನ ಹೊಗೆ ನಡೆದಿತ್ತು.
ಹೌದೌದ್ರಿ. ಅವಾಗ ಏನಾತು?
ಇದು ಏನು ಚಮತ್ಕಾರ ಐತಿ ಅಂದವ ಗಂಗಾಧರ.
ಹಾ ಹಾ ಏನ್ ಮಾಡ್ತಾರ?
ಏನು ಚಮತ್ಕಾರ ಐತಿದು, ಇದ್ರೊಳಗೆ ಏನೋ ಚಮತ್ಕಾರ ಐತಿ ಅಂತ ಹೇಳಿ ಹೋಗಿ ಆ ಕಡೆ ಈ ಕಡೆ ಮಣ್ಣು ಸರಿಸಿ ನೋಡಿದ.
ಹಾ ಹಾ ಏನ್ ಮಾಡ್ತಾರಿ? ಹಾ ಹಾ ಏನಾತು?
ಸಣ್ಣದೊಂದು ಬೇರಿತ್ತಲ್ಲಿ.
ಸಣ್ಣದೊಂದು ಬೇರೆ ಏನಾತು?
ಬೇರಿತ್ತು ಹೆಂಗ?
ಹೆಂಗ?
ಹೊನ್ನಾವರಿ ಬೇರತ್ ಹೇಳಿ ಒಂದು ಬೇರಿತ್ತು.
ಹೌದ್ ಹೌದ. ಏನಾತ ಅವಾಗ?
ಆ ಬೇರು ತಗೊಂಡ ತನ್ನ ಜೋಳಿಗೆ ಒಳಗೆ ಹಾಕೊಂಡ.
ಹಾ ಹಾ ಏನ್ ಮಾಡ್ತಾರ?
ಬರೇ ಒಂದಿಟ್ಟು ಬೇರ ತಗೊಂಡ ಜೋಳಿಗೆ ಒಳಗೆ ಹಾಕೊಂಡ.
ಹಾ ಏನ್ ಮಾಡ್ತಾರ್ರಿ?
ಶ್ರೀಶೈಲ ಎಲ್ಲ ಜಾತ್ರೆ ಮುಗಿಸ್ಕೊಂಡ ಊರಿಗೆ ಬಂದ.
ಏನ್ ಮಾಡ್ರು? ಏನಾತ ಅವಾಗ?
ಆ ಬೇರೆ ಜೋಳಿಗೆಯಾಗ ಇಟ್ಕೊಂಡಿದ್ದ.
ಹಾ ಹಾ
ಅವಾಗ ಮೊದಲು ಏನಿತ್ತಮ್ಮ?
ಏನಿತ್ತದ?
ಯಾವ ಬಿಜಾಪುರ ಆದಿಲ್ಶಾನ ಆಳ್ಕಿತ್ತು.
ಹಾ ಹಾ ಏನಾತ ಅವಾಗ?
ಬಿಜಾಪುರ ಆದಿಲ್ಶಾನ ಗೌಡಿಕಿತ್ತು, ಅವನ ಕೈಗಿತ್ತು ಗೌಡಿಕಿ.
ಹೌದ್ ಹೌದಾ.
ಈ ಗಂಗಾಧರ ಏನ್ ಮಾಡ್ದ?
ಹಾ
ಏನತ್ತ ಅದ ಭಕ್ತಿ ಸರ್ ಇದು. ಹಾ, ಅದಕ್ಕೆ ತಮ್ಮ ಇದು ಹಂಗೈತಿ. ಭಕ್ತಿ ಸಾರಿ ಹಿಡಿತಂದ್ರೆ ಯಾರು ನಿಂದ್ರಂಗಿಲ್ಲ.
ಹಾ ಹಾ ಹಾ
ಎಲ್ಲಕ್ಕೂ ಎಲ್ಲರಿಗೆ ಬೇಕು ನೋಡ್ರಿ. ಡಿ ಜೆ ಸುದ್ದಿ ಆದ್ರೆ ಎಲ್ಲಾರು ಕುಂಡಿರ್ತಾರ್ರಿ.
ಹ್ಮ್
ಭಕ್ತಿ ಗೀತೆ ಆದ್ರೆ ಯಾರು ಕುಂಡ್ರಂಗಿಲ್ಲ.
ಹಾ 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 ಯಾಕ?
ಯಾಕಂದ್ರ ಒಂದ್ ಅಗದತ್ತಮ್ಮ, ಆ ಬೇರ ತಗೊಂಡು ತನ್ನ ಜೋಳಿಗ್ಯಾಗ ಹಾಕೊಂಡ
ಏನಾತ್ರಿ? ಹಾ ಹಾ
ಊರಿಗೆ ಬಂದ ಎಲ್ಲಿ ಬರಡೋಲ ಗ್ರಾಮಕ್ಕೆ
ಹಾ ಹಾ ಏನಾತ ಅವಾಗ?
ಜಳಕ ಮಾಡ್ಬೇಕಂತ ತಿಳ್ಕೊಂಡ ಆ ಬೇರ ತಗೊಂಡ ಬಾವಿ ದಂಡಿ ಮೇಲೆ ಇಟ್ಟ.
ಏನ್ ಮಾಡ್ತಾರಿ? ಹಾ ಹಾ ಏನಾತ ಅವಾಗ?
ಬಾವಿ ದಂಡಿ ಮೇಲೆ ಇಟ್ಟ.
ಹಾ
ಜಳಕ್ ಹೋಗ್ಬೇಕಂತೇಳಿ ಬಾವಿಯಾಗ ಇಳಿಲಕತ್ತ.
ಹಾ ಹಾ
ಅನ್ಕೋಟಿಗೆ ಆದಿಲ್ ಶಾ ಅನ್ನುವಂಥವನು ಕೈ ಕೆಳಗಿನವರು ಅಲ್ಲಿ ಬಾವಿ ದಂಡಿಗೆ ಬಂದಿದ್ರು.
ಹಾ ಹಾ ಏನ್ ಮಾಡ್ತಾರ? ಹಾ ಹಾ ಏನಾತ ಅವಾಗ?
ಇವ ಗಂಗಾಧರಂದ,
ಹಾ ಏನತ್ತಾರಿ?
ನನ್ನ ತ್ಯಾಕ ಇರುವಂತ ಬೇರ್ ತಗೋತಾನೆ ನೀವು, ನಾ ಶ್ರೀಶೈಲದೊಳಗಿನ ತಂದನಿ, ಈ ಬೇರ ತಗೋತಾನ ಬಾ ಅಂತ ಹೇಳಿ ಓಡಿ ಬಂದ ಬೇರ ಹಿಡ್ಕೊಂಡ.
ಹಾ ಏನ್ ಮಾಡ್ತಾರ? ಹಾ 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 ಏನಾತ ಅವಾಗ?
ಅವ ಸುಮ್ಮ ಕುಂಡ್ಲಿಲ್ಲ.
ಹಾ ಹಾ ಏನ್ ಮಾಡ್ತಾರಿ?
ಈ ಮಗ ಏನೋ ಮಾಟ ಮಂತ್ರ ತಂದಾನಂದವ.
ಹಾ ಹಾ ಅವಾಗ
ಬೇರ್ ಕಸ್ಕೊಲಕ್ ಹೋದ.
ಹಾ ಏನ್ ಮಾಡ್ತಾರ?
ಗಂಗಾಧರಂದ, ಈ ಬೇರ ನಿನಗ್ ಕೊಡಂಗಿಲ್ಲ ಅಂದ.
ಏನತ್ತಾರು? ಹಾ ಹಾ.
ಬೇರ ತಗೊಂಡು ಏನ್ ಮಾಡಿದ?
ಏನ್ ಮಾಡ್ತಾರಿ?
ಬಾವ್ಯಾಗ ಹೋಗದ.
ಬಾವ್ಯಾಗ ಹೋಗದ.
ಇವ ಗೌಡ ಸುಮ್ಮ ಕೊಂಡಿರ್ಲಿಲ್ಲ.
ಏನ್ ಮಾಡ್ತಾರ ಇವ್ರ?
ಬೇರ ತಗೋಬೇಕಂತೇಳಿ ಬಾವಿ ಒಳಗೆ ಜಿಗಿಬೇಕಂದ.
ಅವಾಗ ಏನಾತ್ರಿ?
ಇವ ಹಿಡಿಲಕ್ ಹೋದ.
ಏನಾತು?
ಬೇರ ಹೋಗಿ ಕರಿನಾಗರಾಗಿ ಓಡಾಡ್ಲಕ್ಕಾಯ್ತು ಬಾವಿ ಒಳಗ.
ಏನಾತು? ಹೌದ್ ಹೌದ.
ಬರೇ ಒಂದಿಟ್ಟು ಬೇರ ಹೋಗಿ ನಾಗರಾವಾಗಿ ಓಡಾಡ್ಲಕ್ಕಾಯ್ತು.
ಹಾ ಹಾ. ಏನಾತ ಅವಾಗ?
ಗಂಗಾಧರ್ ಕುತ್ಕೊಂಡಾಡ್ಲಕತ್ತ ಬಾವಿ ದಂಡಿ ಮ್ಯಾಗ.
ಏನಾತ?
ನನ್ನ ದೇವ್ರ ಹಾವಾಗಿ ಓಡಾಡ್ಲಕತ್ತದ, ಈ ನನ್ನ ಕೈ ವಶ ಆಗಂಗಿಲ್ಲ ಅಂತ ಹೇಳಿ ಬಾವಿ ಒಳಗ ಜಿಗದ ಅದನ್ನ ಹಿಡಿಲಕ್ ಹೋದ.
ಹಾ ಹಾ. ಹಾ ಹಾ. ಹಿಡಿಲಾಕ ಹೋದ ಏನಾತ ಅವಾಗ ಮತ್ತ?
ನಾಗರಾವ್ ಹೋಗಿ ಮತ್ತೆ ಉಲಟ್ಟು ಬೇರಾಗಿ ಇವನ ಕೈಯಾಗ ಬತ್ತು.
ಹಾ. ಬೇರಾಗಿ ಇವನ ಕೈಯಾಗ ಬತ್ತು.
ಬೇರ ಕೈಯಾಗ ಬತ್ತು.
ಅವಾಗ
ಗೌಡ ಐದರ ಸುದ್ದಿ ಹೋಗಿ ಆದಿಲ್ಶಾಗಿ ಹೇಳ್ದ, ಗಂಗಾಧರದನ ಊರಾಗ ಮಗ ಮಾಟ ಮಂತ್ರ ಮಾಡ್ಲಕತ್ತೇನ, ಒಂದು ಬೇರ ತಂದಾನ, ಗಜ್ಜಿ ಒಮ್ಮೆ ಹಾವಾಗ್ತತಿ ಒಮ್ಮೆ ಬೇರ ಆಗ್ಲಕತ್ತದ, ಅವನು ಹಿಡ್ಕೊಂಡು ಹೋಗ್ರಿ ಬಂದಂದ.
ಏನತ್ತ? ಹಾ ಹಾ. ಹೌದ್ ಹೌದ. ಹಾ ಹಾ. ಹಾ ಹಾ. ಹೌದೌದ್ರಿ. ಏನ್ ಮಾಡ್ತಾರ ಅವಾಗ?
ಬ್ಯಾದಿಲ್ಶ ತನ್ನ ಸೈನ್ಯ ಕೊಟ್ಟು ಕಳಿಸಿದ.
ಹಾ. ಏನತ್ತಾರ?
ಬೇರ ಸಮೇತ ಮಗನ ಹಿಡ್ಕೊಂಡು ಬರೀ ಬಿಜಾಪುರಕ್ಕಂದ.
ಹೌದ್ ಹೌದು.
ಬಿಜಾಪುರಕ್ಕೆ ತಗೊಂಡು ಹೋದ್ರು.
ಏನಾತ ಅವಾಗ?
ದರ್ಗಾದೊಳಗೆ ಹಾಕಿರು, ಜೇಲಿನೊಳಗೆ ಹಾಕಿರು.
ಏನ್ ಮಾಡ್ತಾರ? ಹಾ ಹಾ.
ಬೇರ ತಗೊಂಡ ಯಾರು ಆದಿಲ್ಶ ತನ್ನ ತೆಗಿಟ್ಕೊಂಡ ಗಂಗಾಧರನ ಜೇಲದೊಳಗೆ ಹಾಕಿರು.
ಏನ್ ಮಾಡ್ತಾರ್ರಿ? ಹಾ ಹಾ. ಏನ್ ಮಾಡ್ತಾರ?
ಆರು ದಿವಸ ಜೈಲಿನಾಗ ಇಟ್ರು.
ಹಾ ಹಾ. ಅವಾಗ
ನೀರು ಮುಟ್ಲಿಲ್ಲ, ಅನ್ನ ಮುಟ್ಲಿಲ್ಲ.
ನೀರ್ ಮುಟ್ಲಿಲ್ಲ. ಹೌದ್ ಹೌದ.
ಅವಾಗ ಆದಿಲ್ ಶಾನ ಕನಸಿನಾಗ ಹೋಗಿ ಹೇಳಕತ್ತು, ಯಾವ ಒಂದು ಬೇರ ಮಲ್ಲಿಕಾರ್ಜುನ ರೂಪ ಹೇಳತ್ತ, ನನ್ನ ಭಕ್ತನ ಕೈಯಾಗ ಹೋದ ನನ್ನ ಒಪ್ಪಿಸು ಅಂದ್ರ ಬಿಡ್ತನಿರ್ಲಿಕ್ಕ ಕಾಡಟ್ ಹತ್ತತಿ ನಿನ್ನ ಮನ್ಯಾಗಂದ.
ಹಾ. ಏನತ? ಹಾ ಹಾ. ಏನತ? ಹಾ ಹಾ. ಹಾ ಹಾ. ಹಾ. ಹೌದೌದು. ಏನಾತ ಅವಾಗ?
ಒಂದಗದತ್ತಮ ಆದಿಲ್ ಶಾನ ಹ್ಯಾಂತಿಗೆ ಮಕ್ಕಳು ಇದ್ದಿದ್ದಿಲ್ಲ, ಒಟ್ಟ ಈ ಬೇರ್ನ ಕುಡಂಗಿಲ್ಲತ್ತಿದ್ದ.
ಏನಾತ್ರಿ? ಏನಾಗಿತ್ತು? ಮಕ್ಕಳಿದ್ದಿದ್ದಿಲ್ಲ. ಹಾ ಹಾ.
ರಾತ್ರೋ ರಾತ್ರಿ ಆದಿಲ್ ಶಾಗ ಹೊಟ್ಟಿ ಕಡಿಲಕೈತು, ಇಟ್ಟು ಹೊಟ್ಟಿ ಕಡಿಲಕೈತು.
ಏನ್ ಮಾಡ್ತಾರ? ಹಾ ಹಾ. ಹಾ ಹಾ.
ದೊಡ್ಡ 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 ವೇದ್ಯಗಳು ಬಂದಿದ್ರು, ಕಮ್ಮಿ ಮಾಡೋದಾಗ್ಲಿಲ್ಲ.
ಏನ್ ಮಾಡ್ತಾರ? ಹಾ ಹಾ. ಅವಾಗ
ಕನಿಷ್ನ್ಯಾಗ ಬಂದು ಹೇಳ್ತಾನ, ನಾನು ನನ್ನ ಭಕ್ತನ ಕೈಯಾಗ ಕೊಡು ಅಂದ್ರ ನಿಂದ ಸುದ್ದ ಆಗ್ತೈತಿ, ಇರಕ ಹಿಂಗ ಇರುದಿದಂದ.
ಏನತ್ತ? ಹೋ ಹಾ. ಹೌದ್ ಹೌದು. ಏನ್ ಮಾಡ್ತಾರೆ ಅವಾಗ?
ಅವಾಗ ಹೇಳ್ತಾನು, ಆದಿಲ್ ಶಾ ಬೇರ ಹೋದವನ ಕೈಯಾಗ ಕೊಟ್ಟ.
ಏನತ್ತ? ಹಾ ಹಾ. ಅವಾಗ
ಅವಾಗ ಹೇಳ್ತಾನ, ಯಾವಾಗ ಬೇರ ಹೋದವನ ಕೈಯಾಗ ಕೊಟ್ಟಲ, ಮುಂದ ನಾಲ್ಕು ದಿವ್ಸನ್ಯಾಗ ನಿನ್ನ ಹೆಂಡತಿ ಗರ್ಭವತಿ ಆಗ್ತಾಳ ಹೋಗಂದ.
ಏನತ್ತ? ಏನಾತ್ರಿ? ಹಾ ಹಾ. ಹಾ ಹಾ. ಏನಾತ್ ಮುಂದ?
ಮುಂದ ನಾಲ್ಕು ದಿವಸ ಆಗಿದ್ದಿಲ್ಲ, ಆದಿಲ್ ಶಾನ ಹೆಂಡತಿ ಗರ್ಭವತಿ ಆಗಿದ್ದಳು.
ಏನಾತ್ರಿ? ಹೌದೌದು.
ಅವ್ರು ಮಾಡೋ ಭಕ್ತಿ ಬ್ಯಾರೆ, ಇವು ನಾವು ಮಾಡೋ ಭಕ್ತಿ ಬ್ಯಾರೆ.
ಹೆಂಗ? ಏ ನಾವ್ ಮಾಡೋದು ಬೇರೆ ಇರ್ಲ.
ಹೆಂಗ?
ಹೆಂಗ್ರಿ?
ಮೂರು ಸಾವಿರ ಬಾಡಿಗೆ ಕುಡುದು ದೊಡ್ಡದೊಂದು ಕ್ಲೋಸರ್ ಗಾಡಿ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗುದು.
ಹಾ ಹಾ. ಹೌದೌದ್ರಿ.
ಮೂರು ಸಾವಿರ ರೂಪಾಯಿ ಕೊಟ್ಟ ಬಾಡಿಗೆ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗುದು.
ಏನ್ ಮಾಡ್ತಾರ? ಹಾ ಹಾ.
ಮೂರ್ ನೂರು ರೂಪಾಯಿ ಕಾಲಾಗಿನ ಕೌಲ ಮಾಡೋದಲ್ಲಿ ಹೋಗಿ.
ಹಾ ಹಾ.
ಹೆಂಗ?
ಹೆಂಗ್ರಿ?
ಹೊರ ಕ್ಲೋಸರ್ ಗಾಡಿ ನಿಂತಿರ್ತದ, ಅದ್ರ ಕೆಳಗೆ ಕಾಲಾಗಿನೂ ಕಳೆದಿರ್ತಾರ.
ಹಾ ಹಾ. ಹಾ
ಒಳಗ ಮಲ್ಲಯ್ಯನೊಮ್ಮೆ ನೋಡುದು, ಹೊರಗೆ ಕಾಲನೊಮ್ಮೆ ನೋಡುದು.
ಹಾ ಹಾ. ಹೌದೌದ್ರಿ.
ಹಿಂಗ್ಯಾಕೋತಮ್ಮ?
ಅವಾಗ
ಮಾನ್ಯ ತಗೊಂಡ ನೀವು ಕಾಲಾಗಿನ ಯಾವ್ರ ತುಡುಗು ಮಾಡಿದಂದ್ರೆ ಏನು ಮಾಡುದು?
ಹೋ ಅವಾಗ ಹಾ ಹಾ.
ಇವು ನಮ್ಮ ಭಕ್ತಿ. ಇವು ನಮ್ಮ ಭಕ್ತಿ ತಮ್ಮ.
ಹೌದ್ ಹೌದ್ರಿ.
ಮನುಷ್ಯ ಇರ್ಬೇಕು ಹೆಂಗ?
ಹೆಂಗ?
ಊದಿನ ಕಡ್ಡಿ ಇದ್ದಂಗೆ ಇರ್ಬೇಕು.
ಹೌದ್ ಹೌದ.
ಊದಿನ ಕಡ್ಡಿ ಹೆಂಗಿರ್ತೈತಿ?
ಹೆಂಗ?
ತನ್ನ ಶರೀರ ಸುಟ್ಕೋತೈತಿ, ಕರೆ ಮತ್ತೊಬ್ರಿಗೆ ಕೆಟ್ಟದ್ ಮಾಡಂಗಿಲ್ಲ ಅದು.
ಹೌದ್ ಹೌದು. ಹಾ ಹಾ.
ಹಂಗ ಮಾನವ ಇರ್ಬೇಕಾಗೈತಿ.
ಹೌದ್ ಹೌದ್ರಿ.
ಅದಕ್ಕೆ ತಮ್ಮ ನೀತಿಯಲ್ಲಿ ನೆಲ್ಲೂರು ನಿಂಬ್ಯಾಕ ಒಂದು ಕ್ಯಾಲಿ ಆಡಿ ಮಂಗಳಾರತಿ ಮಾಡಿ.
ಹಾ ಹಾ. ಹಾ ಹಾ. ಹಾ.